ॐ सहस्रशीर्षा पुरुषः सहस्राक्षः सहस्रपात् स भूमिं विश्वतो रुत्वा अत्यतिष्ठदशाङ्गुलं पुरुष एवेदं सर्वं यद्भूतं यच्च भव्यम् उतामृतत्वशेषानः यदन्येनातिरोहति एतावानस्य महिमा अधो जायांश्च पुरुषः पादोऽस्य विश्वभूतानि त्रिपादस्यामृतं दिवि। एको देवो सर्वभूतेषु गूढः सर्वव्यापी पूर्णभूतान्तरात्मा कर्माध्यक्ष भूताधिवासः साक्षी चेतो केवलो निर्गुणश्च एको वशी निष्क्रियाणां बहूनाम् एकं बीजं बहुधारां करोति तमात्मस्थं येनु पश्यन्ति धीराः। सुखं निःसुखं शान्तं नेतरेषां यच्छं योरावृणीमहे गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः। ऊर्ध्वं जिगातु भेषजं शं नो अस्तु द्विपदे शञ्चतुष्पदे। ॐ शान्ति शान्ति शान्तिः।
ಗುಡಿ ಕಟ್ಟದೇನು, ನೀರಲ್ಲಿ ನೀನು ಅಡಿಮುಟ್ಟದೇನು, ಆ ದೈವದ ಮೇಲೆ ಎಲ್ಲಾನು. ಏ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಏ ಶಾರದೆ, ನಾಟ್ಯ ಅನ್ನೋದು ನಾದ ತರಂಗ ತಾನೆ, ನಾದ ಅನ್ನೋದು ಭಾವ ತರಂಗನೇ, ಕಲೆಯಿಂದ ತಾನೇ ಶಿಲೆಗೆ ವಾಸಿ, ಶಿಲೆಯಿಂದ ಕಲೆಗೆ ಕೊಂಚಾರತಿ. ಪ್ರತಿಯೊಂದು ಪ್ರತಿಯೊಂದರಲ್ಲೂ ಅವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ. ಏ ಶಾರದೆ ದಯಾ ಪಾಲಿಸು, ಈ ಬಾಳನು ಬೆಳಕಾಗಿಸು ಏ ಶಾರದೆ. Thank you.
ಸ್ವಾಮಿ ಬನ್ನಿ.
ಆತ್ಮೀಯ ಸೋದರ ಸೋದರಿಯರೇ, ಚಿತ್ರದುರ್ಗ ಲಾಡ್ಜಿನಲ್ಲಿ ಈ ದಿನ ಒಂದು ವಿಶೇಷ ಕಾರ್ಯಕ್ರಮ. ಅದೇನೆಂದರೆ, ಈ ಲಾಡ್ಜ್ ಪ್ರಾರಂಭವಾಗಿ ಇಂದಿಗೆ ನೂರ ಇಪ್ಪತ್ತು ವರ್ಷ ಮೂರು ದಿವಸವಾಯಿತು. ಈ ಲಾಡ್ಜ್ ಯಾವುದೇ ಒಂದು ಸಂಸ್ಥೆ ಒಬ್ಬ ವ್ಯಕ್ತಿಗಿದ್ದಂತೆ ನಮಗಿದ್ದಂತೆ ಐವತ್ತು ವರ್ಷ ನೂರು ವರ್ಷ ಸ್ಟೇಜ್ಗಳು ಹೇಗಿರ್ತವೆ, ಅದೇ ರೀತಿ ಸಂಸ್ಥೆಗೂ ಕೂಡ ಕಾಲಮಿತಿ ಇದೆ. ಐವತ್ತು ವರ್ಷದ ಒಂದು ಕಾಲಘಟ್ಟದಲ್ಲಿ ಆ ಸಂಸ್ಥೆ ಸಾಮಾಜಿಕವಾಗಿ ಏನನ್ನು ಸಾಧಿಸಿತು ಅನ್ನೋದು ಮಹತ್ವಪೂರ್ಣವಾಗ್ತದೆ. ಅದೇ ರೀತಿ ಒಂದು ಸಂಸ್ಥೆ ನೂರು ವರ್ಷ ಬಾಳಿತು ಅಂದ್ರೆ ಅದು ಸಮಾಜಕ್ಕೆ ಏನನ್ನು ಕೊಟ್ಟಿದೆ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಈ ಸಂಸ್ಥೆ ಪ್ರಾರಂಭವಾಗಿ ಈಗ ನೂರ ಇಪ್ಪತ್ತು ವರ್ಷವಾಗಿದೆ. ಇದರಿಂದ ಅನೇಕ ಜನ ಲಾಭವನ್ನು ಪಡೆದಿದ್ದಾರೆ, ತಮ್ಮ ವೈಯಕ್ತಿಕ ಸಾಧನೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಅದು ಯಾವುದೂ ರೆಕಾರ್ಡ್ನಲ್ಲಿ ಇಲ್ಲ ನಮಗೆ. ಯಾಕಂದ್ರೆ ಥಿಯೋಸಾಫಿಕಲ್ ಸಂಸ್ಥೆ ಏನ್ ಮಾಡ್ತಾರೆ ಅಂದ್ರೆ ಕೇವಲ ಅವಕಾಶಗಳನ್ನು ಮಾತ್ರ ಕಲ್ಪಿಸಿಕೊಡ್ತಾರೆ. ಈ ಅವಕಾಶವನ್ನು ಉಪಯೋಗ ಮಾಡಿಕೊಂಡು ವ್ಯಕ್ತಿ ತನ್ನ ಸಾಧನೆಯನ್ನು ತಾನೇ ಮಾಡಿಕೊಳ್ಬೇಕು. ಆದ್ರೆ ಸಾಮಾನ್ಯವಾಗಿ ನಾವೇನ್ ಹೇಳ್ತೀವಿ ಮಾಡ್ತೀವಿ ಅಂದ್ರೆ, ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ದೇವರು ನಮಗೆ ಮೋಕ್ಷ ಕೊಡ್ತಾನೆ, ಆಧ್ಯಾತ್ಮ ಸಂಸ್ಥೆಗೆ ಹೋಗ್ಬಿಟ್ರೆ ಆಧ್ಯಾತ್ಮ ಸಂಸ್ಥೆ ನಮ್ಮನ್ನ ಸಾಧನೆಯ ಮಾರ್ಗಕ್ಕೆ ಕರ್ಕೊಂಡು ಹೋಗ್ಬಿಡ್ತದೆ ಅಥವಾ ಮೋಕ್ಷದ ಹತ್ರ ಕರ್ಕೊಂಡು ಹೋಗ್ಬಿಡ್ತದೆ. ಇವೆಲ್ಲ ಕಲ್ಪ ತಪ್ಪು ಕಲ್ಪನೆಗಳು. ಯಾವ ವ್ಯಕ್ತಿ ಯಾವ ಸಂಸ್ಥೆ ನಿಮ್ಮನ್ನು ಉದ್ಧಾರ ಮಾಡಲಾರ. ಯಾರು ಯಾರನ್ನು ಉದ್ಧಾರ ಮಾಡ್ಕೋಬೇಕು? ವ್ಯಕ್ತಿ ತನ್ನನ್ನು ತಾನೇ ಸಾಧನೆಯ ಮೂಲಕ ಮುಂದುವರಿಯಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂತ ಒಂದು ಅವಕಾಶವನ್ನು ಈ ಸಂಸ್ಥೆ ನೂರ ಇಪ್ಪತ್ತು ವರ್ಷಗಳಿಂದ ಈ ಸುತ್ತಮುತ್ತಲಿನ ಜನರಿಗೆ ಕೊಡ್ತಾ ಇದೆ. ಅದರಿಂದ ಅನೇಕ ಜನ ಪ್ರಯ ಪ್ರಯೋಜನ ಪಡೆದಿರಬಹುದು. ಅಂತಹ ಒಂದು ಮಹಾನ್ ಸಂಸ್ಥೆ ಥಿಯೋಸಾಫಿಕಲ್ ಸೊಸೈಟಿ ಪ್ರಾರಂಭವಾಗಿ ಈ ವರ್ಷ ನೂರ ಐವತ್ತು ವರ್ಷ ಆಗ್ತಾ ಇದೆ. ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಪ್ರಾರಂಭವಾಯಿತು, ಈಗ ನೂರ ಐವತ್ತು ವರ್ಷಕ್ಕೆ ಪ್ರವೇಶ ಮಾಡ್ತಾ ಇದೆ. ಈ ಸಂಸ್ಥೆ ನೂರ ಇಪ್ಪತ್ತು ವರ್ಷಕ್ಕೆ ಪ್ರವೇಶ ಮಾಡ್ತಾ ಇದೆ. ಅದರಿಂದ ಇದು ಇಲ್ಲಿನ ಜನರಿಗೆ, ಸುತ್ತಮುತ್ತಲಿನ ಜನರಿಗೆ ತನ್ನದೇ ಆದಂತಹ ಸೇವೆಯನ್ನ ಸಲ್ಲಿಸ್ತಾ ಬಂದಿದೆ. ಅದರ ಬಗ್ಗೆ ಈ ಸಂಸ್ಥೆ ನಡೆದು ಬಂದ ದಾರಿ ಹೇಗಿತ್ತು ಅನ್ನೋದನ್ನ ಈಗಿನ ಅಧ್ಯಕ್ಷರಾದಂತಹ ಶ್ರೀಯುತ ಗಂಗಾಧರಪ್ಪನವರು ಸಂಕ್ಷಿಪ್ತವಾಗಿ ವಿವರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಅದಲ್ಲ, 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 ಅದರಲ್ಲಿ ಇದು ಸಂಸ್ಥೆ ಬರೆದು ಬಂದಿದೆ. ಅಮ್ಮ, ಇಲ್ಲಿ ಬಾ, ನೀನು ಹೇಳು. ಬಾಮ್ಮ, ನೀನು ಹೇಳು ಬಾಮ್ಮ.
ಇಲ್ಲ.
ಸರಿ.
ಜೀವನ್ಮುಕ್ತ ಮಹಾತ್ಮರಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಆಹ್ವಾನ ಇರುವ ಉಪಸ್ಥಿತರವರಿಗೂ ಹಾಗೂ ಸೋದರ ಸೋದರಿಯರಿಗೂ ನಮಸ್ತೆ. ಈ ದಿನ ಪರ್ವದಿನ ಅಂದರೆ ನಮ್ಮ ಚಿತ್ರದುರ್ಗ ಸೊಸೈಟಿ ಹತ್ತು ನಾಲ್ಕು ಸಾವಿರದ ಒಂಬೈನೂರ ಐದರಲ್ಲಿ ಪ್ರಾರಂಭ ಆಯಿತು. ಹತ್ತನೇ ತಾರೀಕು ಮಾಡಬೇಕಾಯಿತು, ಆದರೆ ಗುರುವಾರ ಇರೋದ್ರಿಂದ ಯಾರು ಜನ ಬರೋಕ್ಕಾಗೋದಿಲ್ಲ ಸೋದರ ಸೋದರಿಯರು. ಇವತ್ತಾದರೆ ಭಾನುವಾರ ಇರೋದ್ರಿಂದ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಕ್ಕೆ ಅನುಕೂಲ ಆಗುತ್ತೆ ಅಂತ ಈ ದಿನ ಈ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ನೂರು ವರ್ಷಗಳ ತುಂಬಿದ ಚಿತ್ರದುರ್ಗ ಲಾಡ್ಜಿನ ವರದಿ. ಚಿತ್ರದುರ್ಗ ಸರ್ಕಾರಿ ಪ್ರೌಢಶಾಲಾ ಉಪ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸುತ್ತಿದ್ದ ಶ್ರೀಮಾನ್ ಆರ್ ರಘುನಾಥರವರವರು ಪರಿಶ್ರಮದಿಂದ ಚಿತ್ರದುರ್ಗದಲ್ಲಿ ದಿನಾಂಕ ಹತ್ತು ನಾಲ್ಕು ಸಾವಿರದ ಒಂಬೈನೂರ ಐದರಲ್ಲಿ ಥಿಯಾಸಫಿಕಲ್ ಸೊಸೈಟಿಯು ಸ್ಥಾಪನೆಯಾಯಿತು. ಆ ಲಾಡ್ಜಿನ ಚಾರ್ಟರನ್ನು ಅಂತಾರಾಷ್ಟ್ರೀಯ ಎರಡನೆಯ ಅಧ್ಯಕ್ಷರಾದ ಡಾಕ್ಟರ್ ಆನಿ ಬೆಸೆಂಟ್ ಅವರಿಂದ ಪಡೆದಿದೆ. ಚಾರ್ಟರ್ ಸಂಖ್ಯೆ ಮುನ್ನೂರ ಹದಿಮೂರು. ಕರ್ನಾಟಕದಲ್ಲಿ ಸ್ಥಾಪನೆಯಾದ ಲಾಡ್ಜುಗಳಲ್ಲಿ ಇದು ಎಂಟನೆಯದು. ಸೋದರ ಆರ್ ರಂಗನಾಥರವರು ಸ್ಥಾಪನಾ ಅಧ್ಯಕ್ಷರಾಗಿಯೂ, ಬಿ ರಾಮಚಂದ್ರಯ್ಯನವರು ಸ್ಥಾಪನಾ ಕಾರ್ಯದರ್ಶಿಯಾಗಿಯೂ, ಸೋದರ N Bhimarao, G Rangadas, N Tirumalarao, Jade Subbarao, S D Krishnarao, M B Krishnarao, T Nayak Madaliyar, N Krishnarao, H Venkataramaiah, B Narayanarao, P Vasudevarao, H S Hanumantha Krishnachar, ಒಟ್ಟು ಹದಿನಾಲ್ಕು ಮಂದಿ ಸ್ಥಾಪನಾ ಸದಸ್ಯರಿಂದ ಚಿತ್ರದುರ್ಗ ಲಾಡ್ಜ್ ಅಸ್ತಿತ್ವಕ್ಕೆ ಬಂದಿತು. ಅಧ್ಯಕ್ಷರು ಹೆಚ್ಚಿನ ಕಟ್ಟಡ ನಿರ್ಮಾಣವನ್ನು ಮಾಡಿ ಸತತವಾಗಿ ಥಿಯಾಸಫಿಕಲ್ ಚಟುವಟಿಕೆಯನ್ನು ಬಹಳ ಶ್ರದ್ಧೆಯಿಂದ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯುತ್ತಿತ್ತು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅಧ್ಯಕ್ಷರು ತಮ್ಮ ವೃತ್ತಿಯಿಂದ ನಿವೃತ್ತಿ ಹೊಂದಿ ಚಿತ್ರದುರ್ಗವನ್ನು ಬಿಡುವ ಸನ್ನಿವೇಶ ಬಂದಾಗ ಆಸ್ತಿ ಪರಭಾರೆ ಆಗಬಾರದೆಂದು ಪರಿಗಣಿಸಿ Theosophical Society Indian section general ಸೆಕ್ರೆಟರಿಯವರ ಹೆಸರಿಗೆ ಆಸ್ತಿಯನ್ನು ದಿನಾಂಕ ಐದು ನಾಲ್ಕು ಸಾವಿರದ ಹದಿ ಸಾವಿರದ ಒಂಬೈನೂರ ಹದಿಮೂರರಂದು ರಿಜಿಸ್ಟ್ರೇಷನ್ ಮಾಡಿಸಿರುತ್ತಾರೆ. ಸಾವಿರದ ಒಂಬೈನೂರ ಹದಿನಾರು ಸಾವಿರದ ಒಂಬೈನೂರ ಹದಿನೇಳನೇ ಸಾಲಿನಲ್ಲಿ ಫೆಡೆ ಫೆಡರೇಷನ್ನಿನ ವ್ಯವಸ್ಥಾಪಕರಾದ ಸೋದರ ನರಹರಿ ಶಾಸ್ತ್ರಿಗಳು ಲಾಡ್ಜಿನಲ್ಲಿ ತಮ್ಮ ಪ್ರೌಢಶಾಲೆಯಲ್ಲಿ ಸದಸ್ಯರನ್ನು ಮತ್ತು ಮಕ್ಕಳನ್ನು ಉದ್ದೇಶಿಸಿ ಸ್ಫೂರ್ತಿದಾಯಕವಾದ ಭಾಷಣವನ್ನು ಮತ್ತು ಭಕ್ತಿ ಪ್ರಹ್ಲಾದ ಹರಿಕಥೆಯನ್ನು ಮಾಡಿರುವರು. ಇದರಿಂದ ಪ್ರೇರೇಪಿತರಾಗಿ ಐದು ಜನ ಸದಸ್ಯರಾದರು. ನೂರಾರು ಜನರು ಇವರ ಭಾಷಣಗಳನ್ನು ಕೇಳಲು ಸೇರುತ್ತಿದ್ದರು.
ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮೇ ಹನ್ನೊಂದು ಮತ್ತು ಹನ್ನೆರಡು ದಿನಾಂಕಗಳಂದು ಕರ್ನಾಟಕ ಫೆಡರೇಷನ್ನಿನ ವಾರ್ಷಿಕ ಸಮ್ಮೇಳನವು ದಕ್ಷಿಣ ವಿಭಾಗದ ಜಂಟಿ ಜನರಲ್ ಸೆಕ್ರೆಟರಿಯವರಾಗಿದ್ದ ಸೋದರ ಎಂ ರಂಗನಾಥ ಮೊದಲಿಯಾರ್ ಅವರ ಅಧ್ಯಕ್ಷತೆಯಲ್ಲಿ ಚಿತ್ರದುರ್ಗದಲ್ಲಿ ನಡೆಯುತ್ತಿರುತ್ತದೆ. ಲಾಡ್ಜ್ಗಳ ವ್ಯವಸ್ಥಾಪಕರಾದ ಸೋದರ ಎಂ ವೆಂಕಟೇಶಯ್ಯನವರು ದಿನಾಂಕ ಇಪ್ಪತ್ತ್ಮೂರು ಐದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಲಾಡ್ಜಿಗೆ ಭೇಟಿ ನೀಡಿ ಪರಿ ಪರಿಣಾಮಕಾರಿಯಾಗಿ ಉಪನ್ಯಾಸ ಮಾಡಿರುವರು. ಸಾಹುಕಾರು ವೀರಭದ್ರಪ್ಪನವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಹನ್ನೊಂದು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೂ ಲಾಡ್ಜಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರು ಅಧ್ಯಕ್ಷರಾದ ಕಾಲದಲ್ಲಿ ಸದಸ್ಯರ ಸಂಖ್ಯೆ ಬಹಳ ಇಳಿಮುಖವಾಗಿ ನಾಲ್ಕಕ್ಕೆ ಇಳಿತಿತ್ತು. ಸ್ಕೌಟ್ ಕಮಿಷನರಾಗಿದ್ದರಿಂದ ಕೊಂಡಜ್ಜಿ ಬಸಪ್ಪನವರು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಸಾವಿರದ ಒಂಬೈನೂರ ಐವತ್ತ್ಮೂರರವರೆಗೂ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಸೋದರ ಆರ್ ಬಾಲಸುಬ್ರಹ್ಮಣ್ಯಮ್ಮನವರು ಸಾವಿರದ ಒಂಬೈನೂರ ಐವತ್ತ್ಮೂರರಿಂದ ಹನ್ನೆರಡು ಏಳು ಸಾವಿರದ ಒಂಬೈನೂರ ಅರವತ್ತೇಳರವರೆಗೂ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿರುವರು. ಇವರ ಕಾಲದಲ್ಲಿ ಸದಸ್ಯರ ಸಂಖ್ಯೆ ಹನ್ನೆರಡಕ್ಕೆ ಏರಿತು. ಸಾವಿರದ ಒಂಬೈನೂರ ಐವತ್ತೈದು ನವೆಂಬರ್ ಆರು, ಏಳು ಮತ್ತು ಎಂಟು ಮೂರು ದಿನಗಳು ವ್ಯಾಸಂಗ ಗೋಷ್ಠಿಯು ಚಿತ್ರದುರ್ಗದಲ್ಲಿ ಸೋದರ ಟಿ ವಿ ರಾಜಪ್ಪನವರ ನಿರ್ದೇಶನದಲ್ಲಿ ನಡೆದಿರುತ್ತದೆ. ಸೋದರ ವಾಸುದೇವ ವಾಸುದೇವಯ್ಯನವರು, ಸಂಜೀವಯ್ಯನವರು ಉಪನ್ಯಾಸಗಳನ್ನು ಮಾಡಿರುವರು. ಸೋದರ ರಾಜಶೇಖರಯ್ಯನವರು ಭಕ್ತಿ ಮತ್ತು ಜಾನಪದ ಗೀತೆಗಳನ್ನು ಹಾಡಿರುವರು. ಸಾವಿರದ ಒಂಬೈನೂರ ಐವತ್ತೇಳು ನವೆಂಬರ್ ಒಂಬತ್ತು ಸೋದರ ಎಸ್ ಕೃಷ್ಣಮೂರ್ತಿಯವರು ಲಾಡ್ಜಿಗೆ ಭೇಟಿ ನೀಡಿ ಪ್ರಜ್ಞೆಯ ಮೇಲಿನ ತೆರೆಗಳು ಎಂಬ ವಿಷಯವಾಗಿ ಉಪನ್ಯಾಸ ಮಾಡಿರುತ್ತಾರೆ. ಸಾವಿರದ ಒಂಬೈನೂರ ಐವತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಎರಡು ದಿನಗಳು ಜಿಲ್ಲಾ ಸಮ್ಮೇಳನವು ಸೋದರ ಎಸ್ ಎನ್ ಮುನಿರಾವರವರ ನಿರ್ದೇಶನದಲ್ಲಿ ನಡೆದಿದೆ. ಸಾವಿರದ ಒಂಬೈನೂರ ನಲವತ್ತ್ಮೂರು ಮೇ ಹದಿಮೂರರಂದು ಅಡಿಯಾರಿನ ಹೆನ್ರಿ ವಾನ್ ಡಿ ಪೋಲ್ ರವರು ಲಾಡ್ಜಿಗೆ ಭೇಟಿ ನೀಡಿ ಉಪನ್ಯಾಸ ಮಾಡಿರುತ್ತಾರೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮುರುಘಾ ಮಠದ ಅಧ್ಯಕ್ಷರಾಗಿದ್ದ ನಿರಂಜನ ಜಗದ್ಗುರು ಶ್ರೀ ಜಯ ವಿಭವ ಮುರುಘರಾಜೇಂದ್ರ ಮಹಾಸ್ವಾಮಿಯವರನ್ನು ಲಾಡ್ಜಿಗೆ ಆಹ್ವಾನಿಸಿದ್ದರು. ಇವರು ಭಾಷಣದಲ್ಲಿ ಕಾಶಿಯಲ್ಲಿ ಥಿಯಾಸಫಿಕಲ್ ಸೊಸೈಟಿಯಿಂದ ಪ್ರಭಾವಿತನಾದೆ. ಈಗಿನ ಪ್ರಪಂಚಕ್ಕೆ ಥಿಯಾಸಫಿಕಲ್ ಸೊಸೈಟಿಯ ನವೀನ ರೀತಿಯಲ್ಲಿ ಥಿಯಾಸಫಿಯನ್ನು ಕೊಡುತ್ತಿರುವುದು ಸೂಕ್ತವಾಗಿದೆ. ಅದರ ಒಂದು ಶಾಖೆ ಚಿತ್ರದುರ್ಗದಲ್ಲಿ ಕೆಲಸ ಮಾಡುತ್ತಿರುವುದನ್ನು ಕಂಡು ನನಗೆ ಬಹಳ ಸಂತೋಷವಾಗಿದೆ. ನನ್ನ ಸಹಾಯ ಈ ಸೊಸೈಟಿಗೆ ಸದಾ ಸಿದ್ಧ ಸಿದ್ಧರಾಗಿರುವುದೆಂದು ಅಪ್ಪಣೆ ಕೊಡಿಸಿದ್ದರು ಅಪ್ಪಣೆ ಕೊಟ್ಟಿದ್ದರು. ಸೋದರ ಆರ್ ಎಚ್ ಜಯಪ್ಪನವರು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೂ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಡಾಕ್ಟರ್ ಆರ್ ರಂಗಯ್ಯನವರು ಲಾಡ್ಜುಗಳ ಸಹ ವ್ಯವಸ್ಥಾಪಕರಾಗಿದ್ದು, ಪ್ರತಿ ತಿಂಗಳು ಚಿತ್ರದುರ್ಗ ಲಾಡ್ಜಿಗೆ ಭೇಟಿ ನೀಡಿ ಉಪನ್ಯಾಸಗಳನ್ನು ಮಾಡಿ ಲಾಡ್ಜಿನ ಅಭಿವೃದ್ಧಿಗಾಗಿ ಶ್ರಮಿಸಿರುವರು. ಸೋದರ ಟಿ ವಿ ರಾಜಪ್ಪನವರು ಆಗಾಗ್ಗೆ ಲಾಡ್ಜಿಗೆ ಭೇಟಿ ನೀಡಿ ಸ್ಫೂರ್ತಿದಾಯಕ ಭಾಷಣಗಳನ್ನು ಮಾಡಿರುವರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಡಾಕ್ಟರ್ ಆನಿ ಬೆಸೆಂಟರ ಜನ್ಮ ದಿನೋತ್ಸವದಲ್ಲಿ ಸೋದರ ಗುರು ಮತ್ತು ಕಮಲಮ್ಮನವರ ಬೆಸೆಂಟರ ಬಗ್ಗೆ ಉಪನ್ಯಾಸ ಮಾಡಿರುವರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಡಾಕ್ಟರ್ ಆರ್ ರಂಗಯ್ಯನವರು ಅಧ್ಯಕ್ಷತೆಯಲ್ಲಿ ಸರ್ವ ಸದಸ್ಯರ ಸಭೆ ನಡೆದು ಹೊಸ ಪದಾಧಿಕಾರಿಗಳ ಆಯ್ಕೆ ಆಯಿತು. ಸಾಹುಕಾರ ವೀರಭದ್ರಪ್ಪನವರು ಅಧ್ಯಕ್ಷರಾಗಿ ಮುಂದುವರೆದರು. ಸೋದರ ದುರ್ಗಪ್ಪ ರೆಡ್ಡಿ ಕಾರ್ಯದರ್ಶಿಗಳಾಗಿ, ಸೋದರ ಸಿ ಶಂಕರಪ್ಪನವರು ಸಹ ಕಾರ್ಯದರ್ಶಿಗಳಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರರವರೆಗೂ ಸೋದರ ದುರ್ಗಪ್ಪ ರೆಡ್ಡಿ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಇವರ ಕಾಲದಲ್ಲಿ ಸದಸ್ಯರ ಸಂಖ್ಯೆ ಹದಿನೆಂಟಕ್ಕೆ ಏರಿತು. ಸಾವಿರದ ಒಂಬೈನೂರ ಎಪ್ಪತ್ತೆರಡು ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಉತ್ತರ ಭಾಗದ ಗ್ರೂಪ್ ಕಾರ್ಯದರ್ಶಿಗಳಾದ ಸೋದರ ಟಿ ವಿ ರಾಜಪ್ಪನವರು ನಿರ್ದೇಶನದಲ್ಲಿ ಎರಡು ದಿನಗಳ ವ್ಯಾಸಂಗ ಗೋಷ್ಠಿ ಬಹಳ ಯಶಸ್ವಿಯಾಗಿ ನಡೆದಿರುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಡಿಸೆಂಬರ್ ಹನ್ನೆರಡು ಹನ್ನೊಂದು ಹನ್ನೆರಡು ಕೊಳ್ಳೇಗಾಲದ ಎ ವೆಂಕಟಶೆಟ್ಟಿ ವೆಂಕಟಕೃಷ್ಣಶೆಟ್ಟಿ ಲಾಡ್ಜಿನ ಉಪನ್ಯಾಸ ಮಾಡಿರುವರು. ಸೋದರ ಜಿ ಮಲ್ಲಪ್ಪ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೂ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಇವರ ಕಾಲದಲ್ಲಿ ಸದಸ್ಯರ ಸಂಖ್ಯೆ ಇಪ್ಪತ್ತೆ ಇಪ್ಪತ್ತೊಂಬತ್ತಕ್ಕೆ ಏರಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳು ಮೇ ಏಳು ಮತ್ತು ಎಂಟರಂದು ಫೆಡರೇಷನ್ನ ಅರವತ್ತೆಂಟನೇ ವಾರ್ಷಿಕ ಸಮ್ಮೇಳನವು ಆರನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಜಾನ್ ಕೋಟ್ಸ್ ರವರು ಅಧ್ಯಕ್ಷತೆಯಲ್ಲಿ ಚಿತ್ರದುರ್ಗದಲ್ಲಿ ನಡೆದಿರುತ್ತದೆ. ಹದಿನಾರು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ದಿನಾಂಕ ಇಪ್ಪತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೂ ಭಗವ ಭಗವದ್ಗೀತೆ ಪ್ರವಚನ ಕಾರ್ಯಕ್ರಮವು ಡಾಕ್ಟರ್ ಎ ರಂಗಯ್ಯನವರ ನೇತೃತ್ವದಲ್ಲಿ ಲಾಡ್ಜಿನಲ್ಲಿ ನಡೆದಿದೆ. ದಿನಾಂಕ ಇಪ್ಪತ್ತೆರಡು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎರಡು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೂ ಸೋದರಿ ವೆಂಕಟಶಲ ವೆಂಕಟಲಕ್ಷ್ಮಮ್ಮನವರು ಲಾಡ್ಜಿನಲ್ಲಿ ಲಾಡ್ಜಿನಲ್ಲಿ ಇದ್ದು ವ್ಯಾಸಂಗ ತರಗತಿ ವ್ಯಾಸಂಗ ತರಗತಿಗಳನ್ನು ನಡೆಸಿಕೊಟ್ಟಿರುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಸೋದರ ಶ್ರೀ ಶಂಕರಪ್ಪನವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುತ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ ಎಂಬತ್ತೊಂದರವರೆಗೂ ಸೋದರ ಎಸ್ ವೀರಭದ್ರಪ್ಪನವರು ಅಧ್ಯಕ್ಷರಾಗಿದ್ದರು. ಸುಮಾರು ನಲವತ್ತೊಂದು ವರ್ಷಗಳು ಲಾಡ್ಜಿನ ಅಧ್ಯಕ್ಷರಾಗಿ ಕೆಲಸ ಮಾಡಿದ ಸಾಹುಕಾರು ಸಿದ್ದಪ್ಪ ವೀರಭದ್ರಪ್ಪನವರು ದಿನಾಂಕ ಮೂರು ಎಂಟು ಸಾವಿರದ ಒಂಬೈನೂರ ಎಂಬತ್ತೊಂದರಂದು ಸ್ವಸ್ಥಾನ ಸೇರಿದರು. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೂ ಸೋದರ ಜಿ ತಿಮ್ಮಾರೆಡ್ಡಿಯವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡು ಏಪ್ರಿಲ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಎರಡು ದಿನಗಳು ವ್ಯಾಸಂಗ ಗೋಷ್ಠಿಯನ್ನು ಸೋದರ ಜಿ ಶಂಕರನಾರಾಯಣ ಅವರ ನಿರ್ದೇಶನದಲ್ಲಿ ನಡೆದಿರುತ್ತದೆ. ಈ ಗೋಷ್ಠಿಯಲ್ಲಿ ಸೋದರರಾದ K B Hanumantharaya, S M Chandrashekharaiah, Aravaramappa, M R Markandaiah, S M Umakantharao, ವೆಂಕಟಲಕ್ಷ್ಮಮ್ಮನವರು ಪಾಲ್ಗೊಂಡು ಉಪನ್ಯಾಸ ಮಾಡಿರುವರು. ಸಾವಿರದ ಒಂಬೈನೂರ ಎಂಬತ್ತ್ಮೂರು ಆಗಸ್ಟ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಎರಡು ದಿನಗಳ ವ್ಯಾಸಂಗ ಗೋಷ್ಠಿಯನ್ನು ಸೋದರ ಜಿ ಶಂಕರನಾರಾಯಣರವರು ನಿರ್ದೇಶಿಸಿರುತ್ತಾರೆ. ಸೋದರರಾದ C N Nagaraj, K B Hanumantharaya, Aravaramappa, S K Veerabhadrachari ಹಾಗೂ ಎಸ್ ರಾಮಶಾಸ್ತ್ರಿಗಳು ಉಪನ್ಯಾಸ ಮಾಡಿರುವರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಸೋದರ ಎನ್ ಎನ್ ಮುನಿರಾಯ್ ಮುನಿರಾಯರು ಲಾಡ್ಜಿಗೆ ಭೇಟಿ ನೀಡಿ ಉಪನ್ಯಾಸ ಮಾಡಿರುವರು. ಸಾವಿರದ ಒಂಬೈನೂರ ಎಂಬತ್ತು ಆಗಸ್ಟ್ ತಿಂಗಳಲ್ಲಿ ಸೋದರ ಮಾರ್ಕಂಡಯ್ಯನವರು ಲಾಡ್ಜಿನ ಸದಸ್ಯರನ್ನು ಉದ್ದೇಶಿಸಿ ಪ್ರವಚನ ಮಾಡಿರುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಇಪ್ಪತ್ತೈದು ಐದು ಎರಡು ಸಾವಿರದ ಮೂರವರೆಗೂ ಸೋದರ ಶ್ರೀ ಶಂಕರಪ್ಪನವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದಕ್ಕೆ ಸದಸ್ಯರ ಸಂಖ್ಯೆ ಐವತ್ತೆರಡಕ್ಕೆ ಏರಿತು. ಇಪ್ಪತ್ತಾರು ಐದು ಎರಡು ಸಾವಿರದ ಮೂರರಿಂದ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಎಂಟರವರೆಗೂ ಸೋದರ ಜಿ ತಿಮ್ಮಾರೆಡ್ಡಿಯವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಇಪ್ಪತ್ತೈದು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಸೋದರ ಬಿ ಬಸಪ್ಪ ಬಸಣ್ಣನವರು ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿರುವರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಏಳರವರೆಗೂ ಸೋದರ ಎನ್ ಶಿವಲಿಂಗಯ್ಯ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದರು. ಇಪ್ಪತ್ತ್ಮೂರು ಏಳು ಸಾವಿರ ಎರಡು ಸಾವಿರದ ಏಳರಲ್ಲಿ ಸೋದರ ಶಿವಲಿಂಗಯ್ಯನವರು ಸ್ವಸ್ಥಾನ ಸೇರಿದರು. ತದನಂತರ ಎರಡು ಸಾವಿರದ ಎಂಟರಿಂದ ಸೋದರ ಕೆ ಎಂ ಉಮಾಪತಿ ಕಾರ್ಯದರ್ಶಿಗಳಾಗಿ, ಸೋದರ ಎಂ ಗಂಗಾಧರಪ್ಪ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡು ಸಾವಿರದ ಏಳು ಮೇ ಇಪ್ಪತ್ತೊಂದರಿಂದ ಮೇ ಇಪ್ಪತ್ತೊಂಬತ್ತರವರೆಗೂ ರಾಷ್ಟ್ರೀಯ ಉಪನ್ಯಾಸಕರಾದ ಡಾಕ್ಟರ್ ಎ ಕಣ್ಣನ್ ಅವರು ಹೊಸಬರಿಗಾಗಿ ಥಿಯಾಸಫಿ ಎಂಬ ವಿಷಯವಾಗಿ ವ್ಯಾಸಂಗದ ತರಗತಿಯನ್ನು ನಡೆಸಿಕೊಟ್ಟರು. ಸೋದರ ಸೋದರಿ ಕೆ ಪಾರ್ವತಮ್ಮನವರು ವ್ಯಾಸಂಗದ ತರಗತಿಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿರುತ್ತಾರೆ. ಎರಡು ಸಾವಿರದ ಏಳು ಮೇ ಹದಿನಾಲ್ಕರಂದು ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೂ ಸೋದರ ಉಮಾಪತಿಯವರ ನೇತೃತ್ವದಲ್ಲಿ ಮಕ್ಕಳ ಸಚೇತನ ಶಿಬಿರವನ್ನು ನಡೆಸಿರುತ್ತಾರೆ. ಎರಡು ಸಾವಿರದ ಒಂದು ಜೂನ್ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಅಧ್ಯಕ್ಷಿಣಿ ಶ್ರೀಮತಿ ರಾಧಾ ಬೋರ್ಣಿ ಬರ್ನಿಯವರು ಲಾಡ್ಜಿಗೆ ಭೇಟಿ ನೀಡಿದರು. ಸೋದರಿ ಭುವನೇಶ್ವರಿ, ಸೋದರ ಎಚ್ ಜಗದೀಶ್, ಸೋದರಿ ಸೋದರ Kasturi, Gangadhar Murthy, Sheelavantha, S Satyanarayana, N R Subbarao, K L Nanjunda Shettar ಅವರುಗಳು ಲಾಡ್ಜಿಗೆ ಭೇಟಿ ನೀಡಿ ಉಪನ್ಯಾಸವನ್ನು ಮಾಡಿರುತ್ತಾರೆ. ಎರಡು ಸಾವಿರದ ನಾಲ್ಕರಿಂದ ಪ್ರತಿ ಭಾನುವಾರ ತಪ್ಪದೆ ಜ್ಯೋತಿ ಪೂಜೆಯನ್ನು ಸೋದರ ಶೇಖರ್ ಮತ್ತು ರಾಘವೇಂದ್ರ ನಾಯಕರವರು ನಡೆಸುತ್ತಾ ಬಂದಿದ್ದಾರೆ. ಡಾಕ್ಟರ್ ಆನಿ ಬೆಸೆಂಟ್ ಅವರ ಸ್ಥಾಪನಾ ದಿನಾಚರಣೆ ಮತ್ತು ಪ್ರಮುಖ ಥಿಯಾಸಫಿ ಹಬ್ಬಗಳನ್ನು ಆಚರಿಸುತ್ತಾ ಇದ್ದೇವೆ. ಈಗ ಚಂದ್ರಶೇಖರ್ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಶಾಸ್ತ್ರಿ ಅವರು ಸಹ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಮಾಡಿದರೆ ಈ ಒಂದು ವರ್ಷದಿಂದ ರಾಘವೇಂದ್ರ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎರಡು ಸಾವ್ ಎರಡು ಸಾವಿರದ ಆರರಲ್ಲಿ ಇಂಡಿಯನ್ ಸೆಕ್ಷನ್ನಲ್ಲಿ ಆಸ್ತಿ ವಹಿವಾಟು ಜಂಟಿ ಜನರಲ್ ಕಾರ್ಯದರ್ಶಿಗಳಾದ ಸೋದರ ಎನ್ ಸಿ ರಾಮಾನುಜಾಚಾರ್ಯರು ಫೆಡರೇಷನ್ ಹಾಗೂ ಚಿತ್ರದುರ್ಗ ಲಾಡ್ಜಿನ ಪದಾಧಿಕಾರಿಗಳ ಸಹಮತಿಯಿಂದ ಮೂವತ್ತು ಅಂಗಡಿ ಮಳಿಗೆಗಳನ್ನು ಸೋದರ ಜಿ ತಿಮ್ಮಾರೆಡ್ಡಿ ಮೇಲ್ವಿಚಾರಣೆಯಲ್ಲಿ ಕಟ್ಟಲಾಯಿತು. ಇದರ ಲೆಕ್ಕಾಚಾರವನ್ನು ಇಂಡಿಯನ್ ಸೆಕ್ಷನ್ ಅವರು ನೋಡಿಕೊಳ್ಳುತ್ತಿದ್ದಾರೆ. ಎರಡು ಸಾವಿರದ ಒಂಬತ್ತು ಮೇ ಎಂಟರಲ್ಲಿ ಆರು ಜನ ಚಿತ್ರದುರ್ಗ ಅಭಿವೃದ್ಧಿ ಅಂದರೆ ಡೆವಲಪ್ಮೆಂಟ್ ಸಮಿತಿಯನ್ನು ರೂಪಿಸಲಾಗಿದೆ. ಈ ಸಮಿತಿಯನ್ನು ಇಂಡಿಯನ್ ಸೆಕ್ಷನ್ ಖಜಾಂಚಿಗಳಾದ ಸೋದರ ಪಂಚಾಕ್ಷರಯ್ಯನವರು ಚೇರ್ಮನ್ ಆಗಿ ನೇಮಕ ಮಾಡಿ ಲಾಡ್ಜಿನಿಂದ ಅಧ್ಯಕ್ಷರು, ಕಾರ್ಯದರ್ಶಿ ಸೋದರ ತಿಮ್ಮಾರೆಡ್ಡಿಯವರನ್ನು ಹಾಗೂ ಫೆಡರೇಷನ್ನಿಂದ ಸೋದರ ರಾಮಯ್ಯ ಶೆಟ್ಟಿ ಮತ್ತು ಸೋದರ ಎಸ್ ಕೆ ವೀರಭದ್ರಾಚಾರ್ಯರನ್ನು ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೆಯೇ ಕರ್ನಾಟಕ ಥಿಯಾಸಫಿಕಲ್ ಸೊಸೈಟಿಯ ಎಲ್ಲ ಲಾಡ್ಜುಗಳಿಂದ ಸೋದರರು ಸೋದರಿಯರು ಬಂದು ಈ ಚಿತ್ರದುರ್ಗ ಲಾಡ್ಜಿಗೆ ಬಂದು ವ್ಯಾಸಂಗ ಗೋಷ್ಠಿಯನ್ನು ಸಹ ಮಾಡಿದ್ದಾರೆ. ಇಷ್ಟು ಹೇಳಿ ನಾನು ವರದಿಯನ್ನು ಮುಗಿಸ್ತೇನೆ.